ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಭಟ್ಕಳ ಸಾರ್ವಜನಿಕರ ಆಗ್ರಹದ ಮೇಲೆ ರಸ್ತೆಗೆ ಚಾಚಿಕೊಂಡಿರುವ ಅನಧಿಕೃತ ಅಂಗಡಿ ಮಳಿಗೆಯ ಭಾಗಶಃ ತೆರವಿಗೆ ಮುಂದಾದ ಭಟ್ಕಳ ಪುರಸಭೆ. ಪುರಸಭೆಯಿಂದ ಪ್ರಾಯೋಗಿಕವಾಗಿ ತೆರವು ಕಾರ್ಯಾಚರಣೆ. ಪುರಸಭೆಯಿಂದ ನಡೆಯಿತೆ ಕಣ್ಣೊರೆಸುವ ತಂತ್ರ. ಭಟ್ಕಳ ತಾಲೂಕಿನ ಪುರಸಭೆಯಲ್ಲಿ ಬೀದಿ ಬದಿಯ ಅಂಗಡಿಗಳು ಫುಟ್ಪಾತ್ ಮತ್ತು ಜನರು ನಡೆದಾಡುವ ಮಾರ್ಗಗಳನ್ನು ಆಕ್ರಮಿಸಿಕೊಂಡಿದ್ದು, ರಸ್ತೆ ಅಪಘಾತಗಳು ಸಂಭವಿಸುವ ಪರಿಸ್ಥಿತಿ ನಿರ್ಮಾಣವಾದ ಈ ಹಿನ್ನೆಲೆಯಲ್ಲಿ ಸಾರ್ವಜನಿಕರು ಪುರಸಭೆಗೆ ದೂರನ್ನು ನೀಡಿದರು. ಈ ಹಿನ್ನೆಲೆಯಲ್ಲಿ ಭಟ್ಕಳ ಪುರಸಭೆಯು ಬೀದಿ ಬದಿಯ ಅಕ್ರಮ ಅಂಗಡಿ ಮುಗ್ಗಟ್ಟಿನ ತೆರವು ಕಾರ್ಯಾಚರಣೆಗೆ ಮುಂದಾಗಿ ಪ್ರಾಯೋಗಿಕವಾಗಿ ಕೆಲವು ಹಣ್ಣಿನ ಅಂಗಡಿ ಹಾಗೂ ಇನ್ನಿತರ ಅಂಗಡಿಯ ತೆರವು ಕಾರ್ಯಾಚರಣೆ ನಡೆಸಿತು. ಹೌದು ವೀಕ್ಷಕರೇ, ಭಟ್ಕಳ ಪುರಸಭಾ ವ್ಯಾಪ್ತಿಯಲ್ಲಿ ಬೀದಿ ಬದಿಯ ಕೆಲವು ಅಂಗಡಿ ಮಳಿಗೆ ಅಕ್ರಮವಾಗಿ ಫುಟ್ಪಾತ್ ಹಾಗೂ ಜನರು ನಡೆದಾಡುವ ರಸ್ತೆಗಳಲ್ಲಿ ಅಂಗಡಿಯನ್ನು ಅಕ್ರಮವಾಗಿ ವಿಸ್ತರಿಸಿಕೊಂಡಿದ್ದಾರೆ. ಇದರ ಕಾರಣ ರಸ್ತೆಯಲ್ಲಿ ತಿರುಗಾಡುವ ಪಾದಚಾರಿಗಳು ಪ್ರಾಣಾಪಾಯ ಎದುರಿಸುತ್ತಿದ್ದಾರೆ. ಈ ಸಂಬಂಧ ಪುರಸಭೆಗೆ ಸ್ಥಳೀಯ ಸಾರ್ವಜನಿಕರು ನಿರಂತರವಾಗಿ ದೂರು ನೀಡುತ್ತಲೇ ಬರುತ್ತಿದ್ದಾರೆ. ಆದರೆ ಪುರಸಭೆ ಕಣ್ಣಿದ್ದು ಕುರುಡರಂತೆ ವರ್ತಿಸುತ್ತಿತ್ತು. ಆದರೆ ಇಂದು ಈ ಬಗ್ಗೆ ಮಾಧ್ಯಮದವರು ಸಾರ್ವಜನಿಕರ ದೂರಿನ ಬಗ್ಗೆ ವಿಚಾರಿಸಿದಾಗ ಪುರಸಭಾ ಅಧಿಕಾರಿ ಮಾಧ್ಯಮ ಸಹಿತ ಅಕ್ರಮವಾಗಿ ಫುಟ್ಪಾತ್ ಹಾಗೂ ರಸ್ತೆಗೆ ಚಾಚಿಕೊಂಡಿರುವ ಭಾಗಶಃ ಅಂಗಡಿ ತೆರವು ಕಾರ್ಯಾಚರಣೆಗೆ ಮುಂದಾಯಿತು. ಈ ಸಂದರ್ಭದಲ್ಲಿ ಪುರಸಭಾ ಮುಖ್ಯಾಧಿಕಾರಿ ಎನ್ ಎಂ ಮೇಸ್ತ ಅವರು ಮಾತನಾಡಿ, ಬೀದಿ ಬದಿಯ ವ್ಯಾಪಾರಸ್ಥರು ಫುಟ್ಪಾತ್ ಮೇಲೆ ಅತಿಕ್ರಮಿಸಿಕೊಂಡಿದ್ದಾರೆ. ಈ ಕಾರಣ ಒಳ ಚರಂಡಿಗಳಿಗೆ ಕಸ ಕಡ್ಡಿಗಳು ಬಿದ್ದು ಒಳಚರಂಡಿ ಕಸದಿಂದ ತುಂಬಿ ಹೋಗುವ ಸಂಭವವಿರುತ್ತದೆ. ಹಾಗೆಯೇ ಪಾದಚಾರಿಗಳಿಗೆ ತಿರುಗಾಡಲು ಸ್ಥಳವಿಲ್ಲದೆ ಅಪಘಾತವಾಗುವ ಸಂಭವವಿರುತ್ತದೆ. ಈಗಾಗಲೇ ಒಂದು ಹಣ್ಣಿನ ಅಂಗಡಿ ತೆರವುಗೊಳಿಸಿದ್ದೇವೆ. ಯಾವ ಅಂಗಡಿಕಾರರು ಅಕ್ರಮವಾಗಿ ದಾರಿಯಲ್ಲಿ ಮತ್ತು ಫುಟ್ಪಾತ್ಗಳ ಮೇಲೆ ಅಂಗಡಿ ನಿರ್ಮಿಸಬಾರದು. ಇಂತಹ ಘಟನೆ ಕಂಡುಬಂದಲ್ಲಿ ಕೂಡಲೇ ಕ್ರಮ ಕೈಗೊಳ್ಳಲಾಗುವುದು ಎಂದು ಹೇಳಿದರು.
ನಮಸ್ಕಾರ, ಇದು ಪುರಸಭೆ ಭಟ್ಕಳದಿಂದ ಮುಖ್ಯಾಧಿಕಾರಿಯಾಗಿ ನಾನು ಎನ್ ಎಂ ಎಸ್ ಮಾತಾಡೋದು. ಸರ್, ನಮ್ದು ಈಗ ಏನಾಗಿದೆ ಅಂದರೆ ಭಟ್ಕಳ ಪುರಸಭೆ ವ್ಯಾಪ್ತಿಯಲ್ಲಿ ಈಗಾಗಲೇ ನಾವು ಎಲ್ಲರಿಗೂ ಕೂಡ ತಿಳಿಸಿದ್ದೇವೆ, ಆ ಡ್ರೈನ್ ಮೇಲೆ ಫುಟ್ಪಾತ್ ಮೇಲೆ ಅಂಗಡಿಗಳನ್ನು ಮುಗ್ಗಟ್ಟೆಗಳನ್ನು ಹಾಕಬಾರ್ದು ಅಂತೇಳಿ. ಇದರಿಂದ ಏನಾಗ್ತದೆ ಅಂತ ಹೇಳಿದ್ರೆ, ಡ್ರೈನಲ್ಲಿ ಹಾಕಿದ್ರೆ ಕಸ ಎಲ್ಲ ಕಡ್ಡಿ ಎಲ್ಲ ಅದರಲ್ಲಿ ಕಸ ಹಾಕಿದ ನಂತರ ಮಳೆಗಾಲಕ್ಕೆ ಸಮಸ್ಯೆ ಆಗ್ತದೆ. ಅಲ್ಲಿಂದ ನೀರು ತುಂಬೋದು, ಮನೆಗೆ ನೀರು ಹೋಗೋದೆಲ್ಲ ಲಾಸ್ಟ್ ಟೈಮ್ ಭಟ್ಕಳದಲ್ಲಿ ಸಮಸ್ಯೆ ತುಂಬ ಆಗಿದೆ. ಇದನ್ನು ಇದು ಮಾಡಬೇಕಂತೇಳಿ ನಾನು ಈಗಾಗಲೇ ಟೆಂಡರ್ ಕೂಡ ಹೂಳೆತ್ತು ಕಾಮಗಾರಿ ಟೆಂಡರ್ ಕೂಡ ಕರೆದಿದ್ದೇನೆ. ಮತ್ತೆ I R ಬಿದು ಕೂಡ ಮೇಲಿಂದು ಡ್ರೈನ್ ಮಾಡ್ಲಿಕ್ಕೆ ಅವರಿಗೂ ಕೂಡ ಮೊನ್ನೆ ಎ ಸಿ ಮೀಟಿಂಗಲ್ಲಿ ಹೇಳಿದ್ದೇನೆ. ಮತ್ತು ಈಗ ಫುಟ್ಪಾತಲ್ಲಿ ಏನಾಗಿದೆ, ಸುಲ್ತಾನ್ ಸ್ಟ್ರೀಟಲ್ಲಿ ಮೊನ್ನೆ ಲಾಸ್ಟ್ ಟೈಮ್ ಎಲ್ಲ ಡ್ರೈವರ್ ಅಸೋಸಿಯೇಷನ್ ಅವರು ನಮಗೊಂದು ಮನವಿ ಕೊಟ್ಟಿದ್ರು, ನಮ್ಗೆ ಇಲ್ಲಿ ಓಡಾಟಕ್ಕೆ ತೊಂದರೆ ಆಗ್ತದೆ, ಎಲ್ಲ ಅಂಗಡಿಕಾರರು ಎಲ್ಲ ಡ್ರೈನ್ ಮೇಲೆ ಫುಟ್ಪಾತ್ ಮೇಲೆ ಎಲ್ಲ ತಮ್ಮ ಅಂಗಡಿಗಳನ್ನು ಮುಗ್ಗಟ್ಟನ್ನು ಇಡ್ತಾರೆ ಅಂತೇಳಿ. ಆ ಒಂದು ಮನವಿಗಳ ಮೇಲೆ ನಾವು ಇಲ್ಲಿ ಬಂದಾಗ ಅವರು ಹೇಳೋದು ನಿಜ ಇದೆ. ಇಲ್ಲಿ ಡ್ರೈನ್ ಮೇಲೆ ಅವರು ಫುಟ್ಪಾತ್ ಮೇಲೆ ಫ್ರೂಟ್ಸ್ ಅಂಗಡಿಗಳನ್ನು ಹಾಕಿದ್ದು ನೋಡಿ ಬಂದಿದೆ. ಈಗ ನಾನು ಎಲ್ಲರಿಗೂ ಕೂಡ ಫ್ರೂಟ್ಸ್ ಅಂಗಡಿ ಎಲ್ಲ ತೆಗೆಸಿದ್ದೇನೆ ಮತ್ತು ಅವರಿಗೆ ವಾರ್ನ್ ಕೂಡ ಮಾಡಿದ್ದೇನೆ, ಇನ್ನು ಮುಂದೆ ಫ್ರೂಟ್ಸ್ ಅಂಗಡಿಗಳು ಡ್ರೈನ್ ಮೇಲೆ ಬರಬಾರ್ದು. ಆಮೇಲೆ ಆ ಥರ ಏನಾದ್ರು ಬಂದರೆ ಮುಂದಿನ ದಿನಗಳಲ್ಲಿ ನಾವು ಮುನ್ಸಿಪಲ್ ಕಾಯ್ದೆ ಪ್ರಕಾರ ಕಾನೂನಾತ್ಮಕ ಕ್ರಮವನ್ನು ಕೈಗೊಳ್ತೇವೆ. ದಯವಿಟ್ಟು ಸಾರ್ವಜನಿಕರಲ್ಲಿ ಮನವಿ ಏನಂತ ಹೇಳಿದರೆ, ನಮ್ಮದು ಫುಟ್ಪಾತ್ ಮೇಲಾಗಲಿ ಅಥವಾ ಡ್ರೈನ್ ಮೇಲಾಗಲಿ ಯಾವುದೇ ಅಂಗಡಿಗಳನ್ನು ಇಡಬೇಡಿ. ನೀವು ಅಂಗಡಿಗಳನ್ನೇನು ಇಡುವುದಾದರೆ ನಿಮ್ಮ ವ್ಯಾಪ್ತಿಯಲ್ಲಿ ಇಡಿ, ಮತ್ತು ಸ್ವಲ್ಪ ಸೈಡಿಗೆ ಇಡಿ. ಯಾಕಂತ ಹೇಳಿದ್ರೆ ಓಡಾಟ, ಮಕ್ಕಳು ಸ್ಕೂಲ್ ಕೂಡ ಹತ್ತಿರ ಇದೆ, ಮಕ್ಕಳು ಓಡಾಡ್ತಾ ಇರ್ತಾರೆ, ಗಾಡಿ ಓಡಾಡ್ತಾ ಇರ್ತದೆ, ಆಕ್ಸಿಡೆಂಟ್ಗಳಾಗ್ತದೆ, ಈ ಥರ ಒಂದು ಅನಾನುಕೂಲ ಸಿಚುವೇಶನ್ಗಳು ಕ್ರಿಯೇಟ್ ಆಗ್ತದೆ. ಇವೆಲ್ಲ ಆಗಬಾರ್ದು ಅಂತ ಹೇಳಿದ್ರೆ ಸಾರ್ವಜನಿಕರು ಮತ್ತು ಅಂಗಡಿಕಾರರು ನಮಗೆ ಕೋಆಪ್ರೇಟಿವ್ ಮಾಡಿದರೆ ಮುನ್ಸಿಪಾಲ್ಟಿಯವರು ಇಪ್ಪತ್ನಾಲ್ಕು ಇಂಟು ಏಳು ಅಂದರೆ ಯಾವತ್ತೂ ನಿಮ್ಮ ಜೊತೆಗೆ ಸನ್ನದ್ಧರಿದ್ದೇವೆ.
ವೀಕ್ಷಕರೇ, ಇಲ್ಲಿ ಮುಖ್ಯವಾಗಿ ಭಟ್ಕಳ ತಾಲೂಕಿನಲ್ಲಿ ಇಂತಹ ಅಕ್ರಮ ಬೀದಿ ಬದಿಯ ಅಂಗಡಿಗಳು ಫುಟ್ಪಾತ್ಗಳ ಮೇಲೆ ಅಲ್ಲದೆ ಜನರು ತಿರುಗಾಡುವ ದಾರಿಗಳ ಮೇಲೆ ನಿರಂತರವಾಗಿ ತಲೆ ಎತ್ತುತ್ತಲೇ ಬಂದಿದ್ದು, ನಿರಂತರವಾಗಿ ಸಾರ್ವಜನಿಕರು ಭಯದಲ್ಲೇ ತಿರುಗುವ ಪ್ರಸಂಗ ಭಟ್ಕಳ ಪುರಸಭಾ ವ್ಯಾಪ್ತಿಯಲ್ಲಿ ನಾವು ಕಾಣಬಹುದಾಗಿದೆ. ಈ ಬಗ್ಗೆ ಸಾರ್ವಜನಿಕರು ದೂರನ್ನು ನೀಡಿದರೂ ಕೂಡ ಈ ಪುರಸಭೆಯು ಜನರ ಕಣ್ಣೊರೆಸುವ ಕೆಲಸ ಮಾಡುತ್ತದೆಯೇ ಹೊರತು ಸೂಕ್ತ ಕ್ರಮವನ್ನು ಕೈಗೊಳ್ಳುತ್ತಿಲ್ಲ. ಇಂದು ಕೂಡ ಪ್ರಾಯೋಗಿಕವಾಗಿ ಎರಡೇ ಎರಡು ಹಣ್ಣಿನ ಅಂಗಡಿಯನ್ನು ತೆರವುಗೊಳಿಸಿದ ಹಾಗೆ ಮಾಡಿ ಕೇವಲ ಎಚ್ಚರಿಕೆಯನ್ನಷ್ಟೇ ನೀಡಿ ಸುಮ್ಮನಾಯಿತು. ಮುಖ್ಯವಾಗಿ ಈ ಪುರಸಭೆಗೆ ಸಾರ್ವಜನಿಕರ ದೂರು ಎಂದರೆ ಅಸಡ್ಡೆ. ಈ ಭಟ್ಕಳ ಪುರಸಭಾ ಅಧಿಕಾರಿಗಳಲ್ಲಿ ಸಾರ್ವಜನಿಕ ಏನು ಮಾಡಿಯಾನು, ಆತನಿಂದ ಏನು ಮಾಡಲಾದೀತು ಎಂಬ ಹುಂಬುತನ ಇದೆ ಎಂದರೆ ತಪ್ಪಾಗಲಿಕ್ಕಿಲ್ಲ. ವೀಕ್ಷಕರೇ, ಇಲ್ಲಿ ಮುಖ್ಯವಾದ ಸಂಗತಿ ಎಂದರೆ ಭಟ್ಕಳ ತಾಲೂಕಿನ ಪುರಸಭೆಯಲ್ಲಿ ಕೆಲವು ಸರಕಾರಿ ಅಧಿಕಾರಿಗಳು ವರ್ಗಾವಣೆ ಇಲ್ಲದೆ ಹತ್ತರಿಂದ ಹದಿನೈದು ವರ್ಷಗಳಿಂದ ಪುರಸಭೆಯಲ್ಲಿಯೇ ಬೇರು ಬಿಟ್ಟು ಕೆಲಸ ಮಾಡದೆ ಜಿಡ್ಡು ಹಿಡಿದು ಕುಳಿತಿದ್ದಾರೆ. ಈ ಅಧಿಕಾರಿಗಳಲ್ಲಿ ಕೆಲವರಂತೂ ಗುಂಪುಗಾರಿಕೆ ಮಾಡುತ್ತಾ ರಾಜಕೀಯಕ್ಕೆ ಇಳಿದಿದ್ದಾರೆ ಎಂದರೆ ತಪ್ಪಾಗಲಿಕ್ಕಿಲ್ಲ. ಈ ಬಗ್ಗೆ ನಮ್ಮ ಕರಾವಳಿ ಸಮಾಚಾರವು ಸದ್ಯದಲ್ಲೇ ವಿಸ್ತೃತ ವರದಿಯೊಂದನ್ನು ಬಿತ್ತರಿಸಲಿಕ್ಕಿದೆ, ನಿರೀಕ್ಷಿಸಿ. ಇನ್ನು ಈ ಬೀದಿ ಬದಿಯ ಕೆಲವು ವ್ಯಾಪಾರಿಗಳ ಉಪಟಳವನ್ನು ಪುರಸಭೆ ಮುಂದೆ ಯಾವ ರೀತಿ ನಿವಾರಣೆ ಮಾಡಲಿಕ್ಕಿದೆ ಎನ್ನುವುದನ್ನು ಕಾದು ನೋಡಬೇಕಾಗಿದೆ. Karaavali Samaachaara news bureau.